ಅಕ್ಕ ನೀವೇ ಕಂಡಿಡಿಬೇಕು. ಕಂಡಿಡಿತೀರ ಅಲ್ವಾ?
ಅದಕ್ಕಿಂತ ಮುಂಚೆ ಒಂದು ವಾರ್ನಿಂಗು, ಅದ್ರ ಮೇಲೆ ಏನು ಛತ್ರಿ ಇಟ್ಕೊಂಡಿದಾರಲ್ಲ ಅದ್ರಲ್ಲಿ ಒಂದು ಚೂಪಾಗಿರೋ ಒಂದು ಚಾಕು ಒಂದು ಇಟ್ಟವ್ರೆ ಸೇಫ್ಟಿಗೆ, ಹುಷಾರಾಗಿ ಹೇಳಪ್ಪ ನೀನು.
ಇಲ್ಲ ಇಲ್ಲ ಇಲ್ಲ, ಇದು ಯಾರ್ದು ಅಂತ ನೋಡ್ಬೇಕಾ? ಓಕೆ. ನನ್ನ ಜೀವನದಲ್ಲಿ ಇಷ್ಟೊಂದು ಜನ ನಾನು ನೋಡೇ ಇರಲಿಲ್ಲ. ಸಿನಿಮಾ ಅಂದ್ರೆ ಅದು ಜಮಾಲಿ ಗುಡ್ಡ ಸಿನಿಮಾ. ಅದರಲ್ಲಿ ಧನು ಅವರು, ನಮ್ಮ ಮೇಡಮ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. That is Raja Raja Ravi Varma.
sir ಇರಿ sir, Sir ಇರಿ, ಅವ್ರು ಹೇಳ್ತಾ ಇದಾರೆ ಪ್ರಭಾಕರ್ ಸರ್ ಅಂತೆ.
ಆ ಅಯ್ಯೋ
ಇರು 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 ಇರು, ಇರಿ, ಯಾರಲ್ಲಿ ಯಾರು? ಏ ಪ್ರಭಾಕರ್ ಸರ್ ಅಲ್ಲ ಕಣ್ರು. ಆ
ಅಲ್ಲ, ಯಾರ್ದು ಅಂತ ಹೇಳ್ದೆ ಆದ್ರೂ ಪರವಾಗಿಲ್ಲ, ಅದ್ ಯಾರಪ್ಪ ಆಗ್ತಲ್ಲ ಅದಿತಿ ಮೇಡಮ್ದು ಅಂತ.
ಇದು ನಮ್ಮ ಡೈನಾಮಿಕ್ ಹೀರೋ
ದೇವರಾಜ್ ಸಾರ್ದು.
ಅಲ್ಲ, ನಾನು ಹೇಳಿಲ್ಲ ಧನು ಅಳ್ಬೇಡಿ ಪ್ಲೀಸ್. ಧನಂಜಯ ಹತ್ತು ಅಲ್ಲ, ಏ ಹೊಸ್ದಾಗ್ ಮದ್ವೆ ಆಗಿದ್ದಾರೆ ಅವ್ರು, ಅವ್ರ ಕಣ್ಣಲ್ಲಿ ನೀರ್ ಹಾಕಿಸ್ತಾ ಇದೆ ಅದಿತಿ ಕಣ್ಣಲ್ಲಿ. ದಯವಿಟ್ಟು ಬೇಡ ಸಂತು,
ಅದು ನೀರಲ್ಲ, ನಾನು ಮಾಡಿದ ಮಿಮಿಕ್ರಿಗೆ ಆನಂದ ಬಾಷ್ಪ.
ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡ. ಎರಡು ಪ್ಲಾಸ್ಟಿಕ್ ಚೇರ್ ಎತ್ತಿದಾರೆ ಅವರು, ಎತ್ತಿಲ್ ಬೀಸಕ್ಕಿಂತ ಮುಂಚೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಹೇಳ್ಬಿಡು ಸಂತು.
ಮೇಡಮ್ ಏನಂದ್ರೆ ನನ್ನ ಮಿಮಿಕ್ರಿ ಅಂತೂ ರಿಜಿಸ್ಟರ್ ಆಯ್ತಾ ಇಲ್ಲ, ಆದ್ರೆ ಜಮಾಲಿ ಗುಡ್ಡದಲ್ಲಿ ನನ್ನ ಕ್ಯಾರೆಕ್ಟರ್ ರಿಜಿಸ್ಟರ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ.
ಅದು
100% ರಿಜಿಸ್ಟರ್ ಆಗುತ್ತೆ. ಮತ್ತು ಇನ್ನೊಂದು ಏನಂದ್ರೆ, ಒಂದು ಎಕ್ಸಾಮ್ ಬರ್ದಾದ್ಮೇಲೆ ರಿಸಲ್ಟ್ ಯಾವಾಗ ಬರುತ್ತೋ ಅನ್ನೋ ಒಂದು ಕ್ಯೂರಿಯಾಸಿಟಿ. ಹಂಗೆ ನಾನು PUC, degree, MBA ಎಲ್ಲ ಮಾಡುವಾಗ ರಿಸಲ್ಟ್ ಎಷ್ಟೊತ್ತಿಗೆ ಬರುತ್ತೋ ಅಂತ ಕಾಯ್ತಾ ಇದ್ದೆ.
PUC, degree, MBA ಎಲ್ಲ ಮಾಡಿದ್ದೀರಾ ನೀವು?
ಹೌದೌದು, MBA ಮಾಡಿ ರಿಸಲ್ಟ್ ಬರೋವಾಗ ಕಾಯ್ತಾ ಇರ್ತೀವಲ್ಲ, ಹಂಗೆ ಈ ಸಿನಿಮಾ 30ನೇ ತಾರೀಕು ರಿಲೀಸ್ ಆದ್ಮೇಲೆ ನನ್ನ ಪಾತ್ರ ಹೆಂಗಿರುತ್ತೋ ಸಿನಿಮಾ.